Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಗೆ ಇರುವಂತಹ ಮೇನ್ ಡೌಟ್ ಬಂದು, ಲೆಫ್ಟ್ ಸೈಡ್ ಮಲಗಿದ್ರೆ ಹೆಣ್ಮಗು ಆಗುತ್ತಾ, ರೈಟ್ ಸೈಡ್ ಮಲಗಿದ್ರೆ ಗಂಡು ಮಗು ಆಗುತ್ತಾ ಅನ್ನೋ ಥರ ಕ್ವೆಶನ್ಸ್ ಕೇಳ್ತೀರಾ. ಮೇಯ್ನ್ ಆಗಿ ಈ ಜೆಂಡರ್ ಅನ್ನೋದು ನಾವು ಮಲಗುವಂತಹ ಭಂಗಿಯಲ್ಲಿ ಯಾವತ್ತೂ ಅಷ್ಟೇ ಫಿಕ್ಸ್ ಆಗಲ್ಲ. ಇದು ಫಸ್ಟಾಗಿ ತಿಳ್ಕೊಳ್ಳಿ. ತುಂಬ ಜನರಿಗೆ ಇರುವಂತಹ ಡೌಟ್ ಇದಾನೆ, ಲೆಫ್ಟ್ ಸೈಡ್ ಜಾಸ್ತಿ ಮಲಗ್ತಿದ್ದೆ, ನನಗೆ ಗರ್ಲ್ ಬೇಬಿ ಆಯಿತು, ಈಗ ರೈಟ್ ಸೈಡ್ ಮಲಗ್ತಾ ಇದ್ದೀನಿ, ಗಂಡು ಮಗು ಆಗುತ್ತಾ ಅಂತ ಒಬ್ರು ಕೇಳ್ತೀರಾ. ಅದೇ ಉಲ್ಟವಾಗಿ ಇನ್ನೊಬ್ರು, ನಾನು ರೈಟ್ ಜಾಸ್ತಿ ಮಲಗ್ತಿದ್ದೆ, ನನಗೆ ಹೆಣ್ಮಗು ಆಯಿತು, ಈಗ ಲೆಫ್ಟ್ ಮಲಗಿದ್ರೆ ಗಂಡು ಮಗು ಆಗುತ್ತಾ ಅಂತ ಕೇಳ್ತೀರಾ. ಸೊ ಮಲಗೋ ಭಂಗಿಯಲ್ಲಾಗಲಿ, ನಾವು ತಿನ್ನೋ ಊಟದಲ್ಲಾಗಲಿ ನಾವೇನು ಮಾಡೋಕ್ಕಾಗಲ್ಲ, ಓಕೆನಾ? ಅದರಲ್ಲಿ ಬಂದು ಗಂಡು ಮಗು ಹೆಣ್ಮಗು ಅಂತ ಆಗೋದೇ ಇಲ್ಲ. ಅದಾಗುವಂಥದ್ದು ಕಂಪ್ಲೀಟ್ಲಿ ಬಂದು ಮೆನ್ನಲ್ಲಿರುವಂತಹ ಕ್ರೋಮೋಸೋಮ್ಸ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನನಗೆ ಏನಂತಂದರೆ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಈ ವಿಷಯನೇ. ಸೊ ನಿಮ್ಮಲ್ಲಿ XX chromosomes 23 pair chromosomes ಇರುತ್ತೆ ಇಬ್ಬರಲ್ಲೂ. ಸೊ 23ಯಲ್ಲಿ XX ನಮಗಿರುತ್ತೆ, ಸೊ ಅವ್ರಿಗೆ XY ಇರುತ್ತೆ. ಸೊ ಅದರಲ್ಲಿ ವೈ ಅನ್ನೋ ಒಂದು ಕ್ರೋಮೋಸೋಮು ಮತ್ತು ನಿಮ್ಮಲ್ಲಿರುವಂಥ ಎಕ್ಸ್ ಕ್ರೋಮೋಸೋಮ್ ಸೇರಿದಾಗ ಮಾತ್ರನೇ ಗಂಡು ಮಗು ಆಗೋದು. ಅವರಲ್ಲಿರುವಂತಹ ಎಕ್ಸು ನಿಮ್ಮಲ್ಲಿರುವಂತಹ ಎಕ್ಸು ಸೇರಿದಾಗ ಹೆಣ್ಮಗು ಆಗೋದು. ಸೊ ಇದು ಬಂದು ನೀವು ಲೆಫ್ಟ್ ಸೈಡ್ ಮಲಗೋದ್ರಿಂದನೋ ಇಲ್ಲ ರೈಟ್ ಸೈಡ್ ಮಲಗೋದ್ರಿಂದನೋ ಇದು ಬಂದು ನಿಮಗೆ ಫಿಕ್ಸ್ ಆಗಲ್ಲ. ಫಸ್ಟು ಇದರಲ್ಲಿ ಬಂದು ಗಟ್ಟಿಯಾಗಿರಿ. ಈಗ ನೀವು ಲೆಫ್ಟ್ ಸೈಡ್ ಮಲಗೋದ್ರಿಂದ ಸಿಗುವಂತಹ ಲಾಭಗಳೇನಪ್ಪ ಅಂತಂದರೆ, ಮೇಯ್ನಾಗಿ ನಿಮಗೆ ನಿಮ್ಮ ಮಗುಗೆ ನ್ಯೂಟ್ರಿಷನ್ ವ್ಯಾಲ್ಯೂ ಅನ್ನೋದು ಹೋಗಿ ಸರಿಯಾಗಿ ಸೇರುತ್ತೆ. ಕಂಪ್ಲೀಟಾಗಿ ಮಗುಗೆ ನ್ಯೂಟ್ರಿಷನ್ ವ್ಯಾಲ್ಯೂ ಅನ್ನೋದು ಕಂಪ್ಲೀಟಾಗಿ ಹೋಗಿ ಸೇರುತ್ತೆ. ಅಂದರೆ ಆಕ್ಸಿಜನ್ ಆಗ್ಬೋದು, ನೀವು ತಿನ್ನೋ ಊಟದಲ್ಲಿರುವಂಥ ಐರನ್ ಕಂಟೆಂಟ್ ಆಗ್ಬೋದು, ಕ್ಯಾಲ್ಶಿಯಂ ಆಗ್ಬೋದು, ಪ್ರತಿಯೊಂದು ಮಗುಗೆ ಹೋಗಿ ಆರಾಮಾಗಿ ಸೇರುತ್ತೆ. ನಿಮಗೂ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ನಮ್ಮ ದೇಹದ ಸ್ಥಿತಿನೇ ಲೆಫ್ಟ್ ಸೈಡ್ ಮಲಗುವಾಗ ನಮಗೆ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ ಅನ್ನುವಂತಹ ಒಂದು ವಿಷಯ. ಸೊ ಇದು ಪ್ರೆಗ್ನೆನ್ಸಿಯಲ್ಲಿ ಮಾತ್ರ ಅಲ್ಲ, ಬೇರೆ ಟೈಮಲ್ಲಿ ಕೂಡ, ಮಗು ಆದಮೇಲೆ ಕೂಡ, ಮಗುಗೆ ಮುಂಚೆನೂ ಕೂಡ ನಮಗೆ ಲೆಫ್ಟ್ ಸೈಡ್ ಮಲಗೋದೇ ಒಳ್ಳೆಯದು. ಅದು ಬಿಟ್ಟು ನೀವು ರೈಟ್ ಸೈಡ್ ಮಲಗಿದ್ರೆ ಏನಾಗ್ಬೋದು ಅಂದರೆ ಇದರ ಒಂದು ಪ್ರಮಾಣ ಕಡಿಮೆ ಆಗುತ್ತೆ ಅಷ್ಟೇ. ಮಗುಗೋಗಿ ನಾನು ಸೇರಲ್ಲ, ನ್ಯೂಟ್ರಿಷನ್ನೇ ಹೋಗಿ ಸೇರಲ್ಲ ಅಂತ ನಾನು ಸುಳ್ಳು ಹೇಳ್ತಿಲ್ಲ, ಬಟ್ ಸೇರುವಂತಹ ಪ್ರಮಾಣ ಪರ್ಸೆಂಟೇಜ್ ಬಂದು ಕಡಿಮೆ ಆಗುತ್ತೆ. ಸೊ ಇದ್ರಲ್ಲಿ 100% ಹೋಗಿ ಮಗುಗೆ ಸೇರುತ್ತೆ, ಇಲ್ಲ ಒಂದು 80% ಹೋಗಿ ಸೇರುತ್ತೆ ಅಂದರೆ ಈ ಒಂದು ರೈಟ್ ಸೈಡ್ ಮಲಗುವಾಗ ಏನಾಗುತ್ತೆ ಅಂದರೆ ಒಂದು 50% ಹೋಗಿ ಸೇರುತ್ತೆ. ಸೊ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ಯಾವ ಒಂದು ಡೌಟ್ಸು ನಿಮಗೆ ಬೇಡ. ತುಂಬ ಜನ ರೈಟ್ ಸೈಡ್ ಕಂಫರ್ಟಬಲ್ ಆಗಿ ಫೀಲ್ ಇದೆ ಅಂತ ಹೇಳ್ತೀರಾ. ಕೆಲವ್ರು ಬಂದು ಲೆಫ್ಟು ಓಕೆ, ಬಟ್ ಚೇಂಜ್ ಮಾಡ್ಕೋಬೋದಾ ನಮ್ಮ ಒಂದು ಪೊಸಿಷನ್ ಅಂತ ಕೇಳ್ತೀರಾ. ಚೇಂಜ್ ಮಾಡ್ಕೊಳ್ಳಿ. ನೀವು ಲೆಫ್ಟಲ್ಲೇ ಫುಲ್ಲಾಗೆ ಮಲ್ಕೋಬೇಕು ಅಂತ ನಾನು ಹೇಳಿಲ್ಲ, ಲೆಫ್ಟಾಗಿ ಮಲ್ಕೊಳ್ಳಿ. ಎಲ್ಲೋ ಒಂದು ಕಡೆ ಕೈ ನೋವು, ಒಂದು ಸ್ವಲ್ಪ ಸೊಂಟ ನೋವು ಸೈಡ್ ಬಂತು ಅಂದರೆ ಸ್ವಲ್ಪ ಸ್ಟ್ರೈಟು ಮತ್ತು ರೈಟು ಈ ಥರ ಮಲ್ಕೊಳ್ಳಿ. ಒಂದು ವೇಳೆ ನೀವು ರೈಟೇ ಜಾಸ್ತಿ ಮಲಗ್ತಾ ಇದ್ದೀರಾ ಅಂದರೆ ಆದಷ್ಟು ಲೆಫ್ಟ್ ಮಲಗೋದಕ್ಕೆ ಟ್ರೈ ಮಾಡಿ. ತುಂಬ ಹೊತ್ತು ಸ್ಟ್ರೈಟು ಮಲಗಬೇಡಿ. ಲೆಫ್ಟ್ ಆದಷ್ಟು ಒಂದು 90% ಇಲ್ಲ 80% ಟೈಮ್ ಬಂದು ಲೆಫ್ಟಲ್ಲೇ ಮಲ್ಕೊಳ್ಳಿ. ಆಮೇಲೆ ಬಂದು ನೀವು ರೈಟೋ ಇಲ್ಲ ಸ್ಟ್ರೈಟೋ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ಅದು ಬಿಟ್ಟರೆ ರೈಟ್ ಜಾಸ್ತಿ ಮಲ್ಕೋಬೇಡಿ. ಪ್ರೆಗ್ನೆನ್ಸಿ ಪಿಲ್ಲೋಸ್ ಯೂಸ್ ಮಾಡಿ, ಇದು ಬಂದು ನಿಮಗೆ ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತೆ.
ನನಗೆ ಯಾವಾಗಲೂ ಅಷ್ಟೇ ಈ ಪೊಸಿಷನ್ ವಿಷಯದಲ್ಲಿ ವಿಡಿಯೋಸ್ ಹಾಕುವಾಗ, ರೈಟ್ ಸೈಡ್ ಲೆಫ್ಟ್ ಸೈಡ್ ಅಂತ ಹಾಕುವಾಗ ತುಂಬ ಜನ ಬಂದು ಕೇಳುವಂತಹ ಒಂದು ಡೌಟ್ ಇದೇನೆ. ಓಕೆ, ಈ ವಿಡಿಯೋ ಮುಖಾಂತರ ಲೆಫ್ಟ್ ಸೈಡೋ ರೈಟ್ ಸೈಡೋ ಮಲಗೋದ್ರಿಂದ ಗಂಡು ಮಗುನೋ ಹೆಣ್ಮಗುನೋ ಇಲ್ಲ ಹೆಣ್ಮಗುನೋ ಗಂಡು ಮಗುನೋ ಈ ರೀತಿ ಚೇಂಜಸ್ ಏನಾಗಲ್ಲ. ಸೊ ಆದಷ್ಟು ನೀವು ಬಂದು ನೆಮ್ಮದಿಯಾಗಿ ಲೆಫ್ಟ್ ಸೈಡ್ ಮಲ್ಕೊಳ್ಳೋದ್ರಿಂದ ನ್ಯೂಟ್ರಿಷನ್ ವ್ಯಾಲ್ಯೂ ಮಗು ಹೋಗಿ ಸೇರುತ್ತೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.